ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಎಕ್ಸೆಪ್ಷನ್ ಹ್ಯಾಂಡ್ಲ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಜಸ್ಟ್ ಒಂದು ರೀಕ್ಯಾಪ್ ಮಾಡಿದ್ವಿ ನಾವು ಎಕ್ಸೆಪ್ಷನ್ ಹ್ಯಾಂಡ್ಲಿಂಗ್ ಅಂದ್ರೇನು, ಜಾವಾದಲ್ಲಿ ಆ್ಯಕ್ಚುಲಿ ನಾವು ಎಕ್ಸೆಪ್ಷನ್ ಹ್ಯಾಂಡ್ಲಿಂಗ್ನ ಯಾವ ರೀತಿ ಅಚೀವ್ ಮಾಡ್ತೀವಿ, ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ಅಂದರೆ ಟ್ರೆಡಿಷನಲ್ ಅಪ್ಲಿಕೇಶನ್ಸ್ನಲ್ಲಿ ನಾವು ಯಾವ ರೀತಿ ಎಕ್ಸೆಪ್ಷನ್ ಹ್ಯಾಂಡ್ಲನ್ನು ನಾವು ಅಚೀವ್ ಮಾಡ್ತಾ ಇದ್ವಿ ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದಿರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಏನಕ್ಕೆ ಅಂತಂದರೆ ಈ ವಿಡಿಯೋದಲ್ಲಿ ನಾವು ಪ್ರೀವಿಯಸ್ ವಿಡಿಯೋಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೀವೇನಾದರೂ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ ಅಂತಂದರೆ ಈ ವಿಡಿಯೋ ಅರ್ಥ ಆಗೋದಿಲ್ಲ. ಫೈನ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ನ್ಯೂಸ್ ಲೆಟರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿರಿ. Bhushan S C dot Substack dot com ಅಂತ ನೀವು ಎಂಟರ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ನ್ಯೂಸ್ ಲೆಟರ್ಸ್ ಎಂಟರ್ ಮಾಡ್ಲಿಕ್ಕೆ ಸಿಗುತ್ತೆ, ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ನ ಎಂಟರ್ ಮಾಡಿ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿ ಮಂತ್ ಎಂಡಲ್ಲಿ ನಾನು ನಿಮಗೆ ನ್ಯೂಸ್ ಲೆಟರ್ನ ಕಳಿಸ್ತೀನಿ. ಏನೆಲ್ಲ ನಡೀತಾ ಇದೆ ಇಂಡಸ್ಟ್ರಿಯಲ್ಲಿ, I T ಇಂಡಸ್ಟ್ರಿಯಲ್ಲಿ, ಹಾಗೆಯೇ ಯಾವ್ದು ಯಾವ ರೀತಿ ನೀವು ಅಪ್ಡೇಟ್ ಆಗಿರಬೇಕು, ನೀವೇನಾದರೂ ಫ್ರೆಷರ್ ಇದ್ದೀರಾ ಅಂತಂದರೆ ಜಾಬಿಗೆ ಯಾವ ರೀತಿ ಟ್ರೈ ಮಾಡಬೇಕು, ನಾನು ಯಾವ ರೀತಿ ಅಪ್ಗ್ರೇಡ್ ಆಗ್ತಾ ಇದ್ದೀನಿ, ಅದನ್ನೆಲ್ಲ ನಾನು ನಿಮಗೆ ಆ ನ್ಯೂಸ್ ಲೆಟ್ರಲ್ಲಿ ನಾನು ಕಳಿಸ್ತೀನಿ. ಓಕೆ, ಹಾಗಾದರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. So let me close this browser. Okay, so previous ವೀಡಿಯೋದಲ್ಲಿ ನಾವು ಈ ಮೆಥಡ್ನ ಕ್ರಿಯೇಟ್ ಮಾಡಿದ್ವಿ, ಆ್ಯಡ್ ಎಂಪ್ಲಾಯಿ ಮೆಥಡ್ಡು. ಆ ಮೆಥಡಲ್ಲಿ ನಾವೆಲ್ಲ ಎಕ್ಸೆಪ್ಷನ್ಸ್ನ ಹ್ಯಾಂಡಲ್ ಮಾಡಿದ್ವಿ. ಓಕೆ, ಇದೆಲ್ಲ ಟ್ರೆಡಿಷನಲ್ ಅಪ್ಲಿಕೇಶನ್ಸ್ ಒಳಗಡೆಗೆ ನಾವು ಈ ರೀತಿ ಎಕ್ಸೆಪ್ಷನ್ನ ಹ್ಯಾಂಡಲ್ ಮಾಡ್ತಾ ಇದ್ವಿ. ಓಕೆ, ಸೊ ಈಗೇನು ಮಾಡೋಣ, ಇದನ್ನೆಲ್ಲ ರಿಮೂವ್ ಮಾಡೋಣ. Okay, so we will not use this exception handling in this way. ಈ ರೀತಿಯಾಗಿ ನಾವು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಎಲ್ಲ ಕ್ಲೀನಪ್ ಮಾಡ್ತೀನಿ ಕೋಡ್ನ, so that it will be easy. Okay, perfect. ಈಗ ಸೇವ್ ಮಾಡ್ತೀನಿ. ಈಗ ಸರ್ವಿಸ್ ಕ್ಲಾಸಿಗೆ ಹೋಗೋಣ. ಎಂಪ್ಲಾಯಿ ಸರ್ವಿಸ್ ಕ್ಲಾಸಲ್ಲಿ ಏನು ಮಾಡಿದ್ವಿ ನಾವು, ಎಕ್ಸೆಪ್ಷನ್ನ ಥ್ರೋ ಮಾಡ್ತಾ ಇದ್ವಿ, ಹೌದಾ? ರನ್ ಟೈಮ್ ಎಕ್ಸೆಪ್ಷನ್ನ ಥ್ರೋ ಮಾಡ್ತಿದ್ವಿ. See, we should never throw run time exceptions. ನಾವು ಯಾವತ್ತೂ ರನ್ ಟೈಮ್ ಎಕ್ಸೆಪ್ಷನ್ಸ್ನ ಥ್ರೋ ಮಾಡಬಾರ್ದು. ಸೊ ಅದಕ್ಕೆ ಅಂತಲೇ ನಾವೇನು ಮಾಡ್ತೀವಿ, ಜಾವಾದಲ್ಲಿ ಕಸ್ಟಮ್ ಎಕ್ಸೆಪ್ಷನ್ಸ್ನ ನಾವು ಕ್ರಿಯೇಟ್ ಮಾಡ್ತೀವಿ. ನೀವೆಲ್ಲ ಓದಿರ್ತೀರಾ ಕೋರ್ ಜಾವಾದಲ್ಲಿ how to create a custom exceptions ಅಂತೆಲ್ಲ ಓದಿರ್ತೀರ, ಹೌದಾ? ಸೊ ನಾವು ಕಸ್ಟಮ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡಿ ಆ ಕಸ್ಟಮ್ ಎಕ್ಸೆಪ್ಷನ್ನ ಥ್ರೋ ಮಾಡ್ತೀವಿ. ಸೊ ಇಲ್ಲಿ ಏನು ಬೇಸಿಕಲಿ ಏನಕ್ಕೆ ನಾವು ಎಕ್ಸೆಪ್ಷನ್ನ ಥ್ರೋ ಮಾಡ್ತಿದ್ವಿ, ಇಮೇಲ್ I D exist ಇರೋದಕ್ಕೋಸ್ಕರ ನಾವು ಒಂದು ರನ್ ಟೈಮ್ ಎಕ್ಸೆಪ್ಷನ್ನ ಥ್ರೋ ಮಾಡ್ತಿದ್ವಿ. ಸೊ ನಾವೇನು ಮಾಡೋಣ, ಒಂದು ಕಸ್ಟಮ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡೋಣ, ರೈಟ್? ಓಕೆ, ಕಸ್ಟಮ್ ಎಕ್ಸೆಪ್ಷನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು? ಫಾರ್ ಎಕ್ಸಾಂಪಲ್ ಫಸ್ಟ್ ಏನು ಮಾಡೋಣ, ಒಂದು ಎಕ್ಸೆಪ್ಷನ್ ಅಂತ ಒಂದು ಪ್ಯಾಕೇಜ್ನ ಕ್ರಿಯೇಟ್ ಮಾಡೋಣ, ಎಕ್ಸೆಪ್ಷನ್ಸ್. ಓಕೆನಾ? ಇದರೊಳಗಡೆ ನಾನೇನು ಮಾಡ್ತೀನಿ, ರಿಸೋರ್ಸ್ ಎಕ್ಸಿಸ್ಟ್ ಅಥವಾ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ ಅಂತ ನಾನು ಒಂದು ಕಸ್ಟಮ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡ್ತೀನಿ, ಇಮೇಲ್ ಎಕ್ಸಿಸ್ಟ್ಸ್ ಎಕ್ಸೆಪ್ಷನ್. ಸೊ ನಾನು ಎಕ್ಸೆಪ್ಷನ್ ಅಂತ ಏನಕ್ಕೆ ಆ್ಯಡ್ ಮಾಡ್ತಿದ್ದೀನಿ, ಸೊ ಇನ್ ಫ್ಯೂಚರಲ್ಲಿ ಯಾರಿಗಾದರೂ ಈ ಕ್ಲಾಸ್ ನೇಮ್ ನೋಡಿದ ತಕ್ಷಣ ಗೊತ್ತಾಗುತ್ತೆ, okay it's a custom exception ಅಂತ. ಸೊ ಅದಕ್ಕೋಸ್ಕರ ನಾವು ಈ ಒಂದು ನೇಮಿಂಗ್ ಕನ್ವೆನ್ಷನ್ಸ್ನ ಫಾಲೋ ಮಾಡ್ತೀವಿ. ಕಂಟ್ರೋಲರಿಗೆ ಕಂಟ್ರೋಲರ್ ಅಂತ ಅಟ್ಯಾಚ್ ಮಾಡ್ತೀವಿ, ಎಂಟಿಟಿಗೆ ಎಂಟಿಟಿ ಅಂತ ಅಟ್ಯಾಚ್ ಮಾಡ್ತೀವಿ, ರೆಪಾಸಿಟರಿಗೆ ರೆಪಾಸಿಟರಿ ಅಂತ ಅಟ್ಯಾಚ್ ಮಾಡ್ತೀವಿ, ಸರ್ವೀಸಿಗೆ ಸರ್ವೀಸ್ ಅಂತ ಅಟ್ಯಾಚ್ ಮಾಡ್ತೀವಿ, ಹೌದಾ? ಅದೇ ರೀತಿ ಎಕ್ಸೆಪ್ಷನಿಗೆ ಎಕ್ಸೆಪ್ಷನ್ ಅಂತ ಅಟ್ಯಾಚ್ ಮಾಡ್ತೀವಿ. ಓಕೆ, ಇಮೇಲ್ ಎಕ್ಸಿಸ್ಟ್ಸ್ ಎಕ್ಸೆಪ್ಷನ್ ಅಂತ. ಓಕೆ, ಈ ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಈ ಕ್ಲಾಸ್ನ ಕ್ರಿಯೇಟ್ ಮಾಡಿದ ಮೇಲೆ ಅಫ್ಕೋರ್ಸ್ ನಾವು ಯಾವುದೇ ಒಂದು ಕಸ್ಟಮ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡಿದ್ವಿ ಅಂತಂದರೆ ಅದು ರನ್ ಟೈಮ್ ಎಕ್ಸೆಪ್ಷನ್ನ ಎಕ್ಸ್ಟೆಂಡ್ ಮಾಡ್ತಿರುತ್ತೆ, ಓಕೆನಾ? So it will use the custom excep run time ಎಕ್ಸೆಪ್ಷನ್ನ use ಮಾಡ್ತಿರುತ್ತೆ. So ಇಂಡೈರೆಕ್ಟಾಗಿ ನಾವು ಅದನ್ನು ಕಸ್ಟಮ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡಿ ಆ ಒಂದು ರನ್ ಟೈಮ್ ಎಕ್ಸೆಪ್ಷನ್ನ ಯೂಸ್ ಮಾಡ್ತೀವಿ. ಸೊ ಇಲ್ಲೇನು ಮಾಡೋಣ ಅಂತಂದರೆ ಎಕ್ಸ್ಟೆಂಡ್ಸ್ ರನ್ ಟೈಮ್ ಎಕ್ಸೆಪ್ಷನ್, ಓಕೆನಾ? ಈ ಒಂದು ಇನ್ಹೆರಿಟೆನ್ಸ್ ಕಾನ್ಸೆಪ್ಟ್ನ ಯೂಸ್ ಮಾಡ್ತೀನಿ. It is going to extend the run time exception, ಓಕೆನಾ? ಸೊ ಈಗ ಈ ರನ್ ಟೈಮ್ ಎಕ್ಸೆಪ್ಷನ್ ಒಳಗಡೆಗೆ ನೀವು ಹೋದರೆ ನಿಮಗೆ ನೋಡ್ಬೋದು ಇಲ್ಲಿ ರನ್ ಟೈಮ್ ಎಕ್ಸೆಪ್ಷನ್ ಇದೆ, ಹೌದಾ? ಈ ರನ್ ಟೈಮ್ ಎಕ್ಸೆಪ್ಷನಲ್ಲಿ ನಾವೇನು ಮಾಡ್ತಿದ್ವಿ, ಸೂಪರ್ ಕೀವರ್ಡ್ನ ಯೂಸ್ ಮಾಡಿ ಪೇರೆಂಟ್ ಕ್ಲಾಸಿನ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡ್ತಿದ್ವಿ. ಅದೇ ರೀತಿ ಇಲ್ಲಿ ಪ್ಯಾರಾಮೀಟರೈಸ್ ಕನ್ಸ್ಟ್ರಕ್ಟರ್ ಇದೆ, ಓಕೆನಾ? ರನ್ ಟೈಮ್ ಎಕ್ಸೆಪ್ಷನ್ಗೆ ನಾವು ಸ್ಟ್ರಿಂಗ್ನ ಪಾಸ್ ಮಾಡಿದ್ವಿ, ಹೌದಾ? ಇಮೇಲ್ I D exist ಅಂತೇಳಿ, ಓಕೆನಾ? ಅದೇ ರೀತಿ ನಾವು ನಮ್ಮ ಕಸ್ಟಮ್ ಕ್ಲಾಸಿಗೆ ನಾವು ಒಂದು ಕನ್ಸ್ಟ್ರಕ್ಟರ್ನ ಬರೆಯೋಣ, ಸೊ that ಈ ಒಂದು ಕ್ಲಾಸಿಗೆ ನಾವು ಮೆಸೇಜಸ್ನ ಪಾಸ್ ಮಾಡ್ಬೋದು. Okay, for example public email exists exception. Okay, ಇದಕ್ಕೆ ನಾವೇನು ಮಾಡೋಣ, it's a parameterise constructor ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಸ್ಟ್ರಿಂಗ್ ಮೆಸೇಜ್, ಓಕೆನಾ? ಈ ಮೆಸೇಜ್ನ ಪಾಸ್ ಮಾಡ್ತೀನಿ. ಸೊ ಇಲ್ಲಿ ಒಳಗಡೆ ನಾನೇನು ಮಾಡ್ತೀನಿ, ನಾನೇನು ಮಾಡಲ್ಲ ಇಲ್ಲಿ, ಜಸ್ಟ್ ನಾನೇನು ಮಾಡ್ತೀನಿ, ಸೂಪರ್ ಕ್ಲಾಸ್ ಅಂದರೆ ಪೇರೆಂಟ್ ರನ್ ಟೈಮ್ ಎಕ್ಸೆಪ್ಷನ್ ಕ್ಲಾಸ್ನ ಕನ್ಸ್ಟ್ರಕ್ಟರ್ ಏನಿದೆಯಲ್ಲ ಇದನ್ನು ಕಾಲ್ ಮಾಡಬೇಕು. ಈ ಕನ್ಸ್ಟ್ರಕ್ಟರ್ನ ನಾನು ಕಾಲ್ ಮಾಡಬೇಕು, ಯಾಕಂದರೆ ಇವ್ರು ಆಲ್ರೆಡಿ ಇದಕ್ಕೆ ಲಾಜಿಕ್ ಬರೆದ್ಬಿಟ್ಟಿದ್ದಾರೆ, ಓಕೆನಾ? ಏನಾಗಬೇಕು ಏನು ಅಂತೇಳಿ, ಓಕೆನಾ? ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಈ ಒಂದು ಕ್ಲಾ ಕನ್ಸ್ಟ್ರಕ್ಟರ್ ಒಳಗಡೆಗೆ ನಾನು ಸೂಪರ್ ಕೀವರ್ಡ್ನ ಯೂಸ್ ಮಾಡ್ತೀನಿ. ಓಕೆ, ಸೂಪರ್, ಇಲ್ಲಿ ನಾನು ಈ ಮೆಸೇಜ್ನ ಪಾಸ್ ಮಾಡ್ತೀನಿ. ಸೊ ಈಗೇನಾಯಿತು, ರನ್ ಟೈಮ್ ಎಕ್ಸೆಪ್ಷನ್ಯ ಕನ್ಸ್ಟ್ರಕ್ಟರ್ನ ಕಾಲ್ ಮಾಡ್ತಾ ಇದ್ದೀನಿ ನಾನು, ಓಕೆನಾ? ಅದಕ್ಕೆ ನಾನು ಸೂಪರ್ ಕೀವರ್ಡ್ನ ಯೂಸ್ ಮಾಡಿದ್ದೀನಿ, ಸೂಪರ್ ಮೆಥಡ್ನ ಯೂಸ್ ಮಾಡಿ ಅದಕ್ಕೆ ಮೆಸೇಜ್ನ ಪಾಸ್ ಮಾಡ್ತಾ ಇದ್ದೀನಿ. ಪರ್ಫೆಕ್ಟ್, ಓಕೆನಾ? ಸೊ ಈಗ ಕಸ್ಟಮ್ ಎಕ್ಸೆಪ್ಷನ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ. ಈಗ ಈ ಕಸ್ಟಮ್ ಎಕ್ಸೆಪ್ಷನ್ನ ಯೂಸ್ ಮಾಡಬೇಕು. ಸೊ ಯಾವ ರೀತಿ ಯೂಸ್ ಮಾಡೋದು? ಸೊ ನಾವೇನು ಮಾಡೋಣ ಅಂತಂದರೆ ಈ ಎಂಪ್ಲಾಯಿ ಸರ್ವಿಸ್ಗೆ ಹೋಗೋಣ. ಇಲ್ಲಿ ನಾನು ರನ್ ಟೈಮ್ ಎಕ್ಸೆಪ್ಷನ್ ಏನು ಥ್ರೋ ಮಾಡ್ತಿದ್ದೀನಲ್ಲ, ರನ್ ಟೈಮ್ ಎಕ್ಸೆಪ್ಷನ್ನ ಥ್ರೋ ಮಾಡೋದ್ರ ಬದಲು ನಾನೇನು ಮಾಡ್ತೀನಿ, I am going to throw the email exist exception. ಈ ಒಂದು ಎಕ್ಸೆಪ್ಷನ್ನ ಥ್ರೋ ಮಾಡ್ತಾ ಇದ್ದೀನಿ, ಓಕೆನಾ? ಎಕ್ಸ್ಪ್ಲಿಸಿಟ್ ಆಗಿ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ನ ಥ್ರೋ ಮಾಡ್ತಿದ್ದೀನಿ, ಓಕೆನಾ? ಇದನ್ನು ಥ್ರೋ ಮಾಡಿದಾಗ ಯಾರು ಕ್ಯಾಚ್ ಮಾಡ್ತಾರೆ? ಈ ಮೆಥಡ್ನ ಯಾರು ಕಾಲ್ ಮಾಡ್ತಿದಾರಲ್ಲ ಅವರು ಕ್ಯಾಚ್ ಮಾಡ್ತಾರೆ. ಸೊ ಈ ಮೆಥಡ್ನ ಯಾರು ಕಾಲ್ ಮಾಡ್ತಾಯಿದ್ರು? ಕಂಟ್ರೋಲರ್ ಕಾಲ್ ಮಾಡ್ತಾಯಿದ್ರು. ಸೊ ಕಂಟ್ರೋಲರಲ್ಲಿ ನಾನೇನು ಮಾಡಿಬಿಟ್ಟಿದ್ದೀನಿ, ಈಗ ಟ್ರೈ ಕ್ಯಾಚ್ ಬ್ಲಾಕ್ನ ತೆಗೆದುಬಿಟ್ಟಿದ್ದೀನಿ, ಓಕೆನಾ? ಸೊ ಈಗೇನು ಮಾಡಬೇಕು ನಾವು, ಈ ಒಂದು ಎಕ್ಸೆಪ್ಷನ್ನ, ಆ ಒಂದು ಥ್ರೋ ಮಾಡ್ತಿರೋ ಎಕ್ಸೆಪ್ಷನ್ನ ಕ್ಯಾಚ್ ಮಾಡಬೇಕು, ಅದನ್ನು ನಾವು ಹ್ಯಾಂಡಲ್ ಮಾಡಬೇಕು. ಸೊ ನಾನು ಮುಂಚೆಗೆ ಹೇಳಿದ್ದೀನಿ, ಬೆಸ್ಟ್ ಪಾಸಿಬಲ್ ವೇ ಏನಪ್ಪ ಅಂತಂದರೆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಒಳಗಡೆಗೆ ಎಲ್ಲ ಎಕ್ಸೆಪ್ಷನ್ಸ್ಗಳನ್ನು ಹ್ಯಾಂಡಲ್ ಮಾಡಲಿಕ್ಕೆ ಗ್ಲೋಬಲ್ ಎಕ್ಸೆಪ್ಷನ್ ಕ್ಲಾಸ್ನ ನಾವು ಕ್ರಿಯೇಟ್ ಮಾಡ್ತೀವಿ, ಹೌದಾ? ಸೊ ಆ ಒಂದು ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ನ ಕ್ರಿಯೇಟ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಈ ಒಂದು ಎಕ್ಸೆಪ್ಷನ್ ಪ್ಯಾಕೇಜ್ ಒಳಗಡೆನೆ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತೀನಿ. ಇದನ್ನು ನಾನೇನು ಕರಿತೀನಿ ಅಂದರೆ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್, ಓಕೆನಾ? ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಈ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಅಫ್ಕೋರ್ಸ್ ನೇಮಿಂಗ್ ಕನ್ವೆನ್ಷನ್ ನೀವು ಏನಾದರೂ ಕೊಡ್ಬೋದು, ಓಕೆನಾ? ನೀವು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಒಳಗಡೆಗೆ ಬೇರೆ ಥರ ಕ್ರಿಯೇಟ್ ಮಾಡಿರ್ತಾರೆ, ಬಟ್ ಪ್ರತಿಯೊಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗೂ ಈ ಥರ ಒಂದು ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಅಂತ ಒಂದು ಕ್ಲಾಸ್ ಇರುತ್ತೆ, ಓಕೆನಾ? ಅಲ್ಲಿ ನಾವು ಎಲ್ಲ ಎಕ್ಸೆಪ್ಷನ್ಸ್ಗಳನ್ನು ಲಾಗ್ ಮಾಡ್ತೀವಿ, ಎಲ್ಲ ಎಕ್ಸೆಪ್ಷನ್ ಎಕ್ಸೆಪ್ಷನ್ಗಳನ್ನು ನಾವು ಕ್ಯಾಚ್ ಮಾಡ್ತೀವಿ, ಓಕೆ? ಸೊ ಈಗೇನು ಮಾಡಬೇಕು, ಈ ಇದನ್ನು ನಾವು ಗ್ಲೋಬಲ್ ಎಕ್ಸೆಪ್ಷನ್ ಕ್ಲಾಸ್ ಆಗಿ ಆ್ಯಕ್ಟ್ ಮಾಡಬೇಕು ಅಂತಂದರೆ ಒನ್ ಅನೋಟೇಷನ್ನ ಆ್ಯಡ್ ಮಾಡಬೇಕು, ಓಕೆನಾ? It's a special ಅನೋಟೇಷನ್ನು, ಅದನ್ನು ಸ್ಪ್ರಿಂಗ್ ಫ್ರೇಮ್ವರ್ಕ್ನವರು ಪ್ರೊವೈಡ್ ಮಾಡಿದ್ದಾರೆ. ಆ ಅನೋಟೇಷನ್ಗೆ ನಾವೇನಂತ ಕರಿತೀವಪ್ಪ ಅಂತಂದರೆ ರೆಸ್ಟ್ ಕಂಟ್ರೋಲರ್ ಅಡ್ವೈಸ್, ಓಕೆನಾ? ಈ ಒಂದು ಅನೋಟೇಷನ್ನ ಆ್ಯಡ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ ಎಲ್ಲೇ ಎಕ್ಸೆಪ್ಷನ್ ಥ್ರೋ ಆಗಲಿ ಆಟೋಮೆಟಿಕ್ಕಾಗಿ ಈ ಕ್ಲಾಸ್ ಒಳಗಡೆಗೆ ಆ ಎಕ್ಸೆಪ್ಷನ್ನು ಲಾಗ್ ಆಗುತ್ತೆ, ಓಕೆನಾ? ಅಂದರೆ ನಾವು ಈ ಕ್ಲಾಸ್ ಒಳಗಡೆಗೆ ನಾವು ಎಕ್ಸೆಪ್ಷನ್ಸ್ನ ಬರಿಬೋದು ಲಾಗ್ ಮಾಡೋ ಥರ, ಓಕೆನಾ? ಅಂದರೆ ಈ ಕ್ಲಾಸು ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಆಗಿ ಆ್ಯಕ್ಟ್ ಮಾಡುತ್ತೆ. ಅಂದರೆ this class will listen that exception, ಓಕೆನಾ? ಯಾವುದೇ ನಮ್ಮ ಅಪ್ಲಿಕೇಶನ್ ಒಳಗಡೆ ಒಂದು ಎಕ್ಸೆಪ್ಷನ್ನ ಥ್ರೋ ಮಾಡಿದ್ರು ಅಂತಂದರೆ ಈ ಕ್ಲಾಸು ಆ ಎಕ್ಸೆಪ್ಷನ್ನ ಲಿಸನ್ ಮಾಡುತ್ತೆ, ಓಕೆನಾ? It will act as a listener, okay, fine. ಹಾಗಾದರೆ ಈ ರೆಸ್ಟ್ ಕಂಟ್ರೋಲರ್ ಅಡ್ವೈಸ್ ಒಳಗಡೆಗೆ ಏನಿದೆ ಅಂತ ನಾವು ಚೆಕ್ ಮಾಡೋಣ. ಸೊ ಇದನ್ನು ನೀವು ಓಪನ್ ಮಾಡಿದ್ರಿ ಅಂತಂದರೆ ನೀವು ನೋಡ್ಬೋದು it is going to use the response body annotation. ನಿಮಗೆ ಫೆಮಿಲಿಯರ್ ಇರುತ್ತೆ ರೆಸ್ಪಾನ್ಸ್ ಬಾಡಿ ಅನೋಟೇಷನ್ನು ನಾವು ರೆಸ್ಟ್ ಕಂಟ್ರೋಲರ್ ಒಳಗಡೆ ಕೂಡ ಯೂಸ್ ಮಾಡಿದ್ವಿ, ಹೌದಾ? REST controller basically REST controller advice ನಾವು ಯೂಸ್ ಮಾಡ್ತಿರೋದು. It is indeed a REST controller, ಓಕೆನಾ? So it is going to also use the REST con response body ಅನೋಟೇಷನ್ನ use ಮಾಡುತ್ತೆ. ಅದ್ರ ಜೊತೆಗೆ ಕಂಟ್ರೋಲರ್ ಅಡ್ವೈಸ್ ಅಂತ ಕೂಡ ಅನೋಟೇಷನ್ನ ಕೂಡ ಇನ್ಹೆರಿಟ್ ಮಾಡ್ಕೊಂಡಿದೆ. ಆ್ಯಕ್ಚುಲಿ ಎರಡು ಅನೋಟೇಷನ್ಸ್ ಇದೆ, ಒಂದು controller advice, REST controller advice. ನಾವು REST A P Is create ಮಾಡಬೇಕಾದ್ರೆ ರೆಸ್ಟ್ ಕಂಟ್ರೋಲರ್ ಅಡ್ವೈಸ್ನ ಯೂಸ್ ಮಾಡ್ತೀವಿ. ಅದೇ ನಾವು ಏನಾದ್ರು ಮಾಡ್ಯುಲರ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ವಿ which has a J S P, servlets, Thymeleaf, U I templates ಇತ್ತು ಅಂತಂದರೆ ಅಲ್ಲಿ ನಾವು ಕಂಟ್ರೋಲರ್ ಅಡ್ವೈಸ್ನ ಯೂಸ್ ಮಾಡ್ತೀವಿ. ಸೊ ಈ ಕಂಟ್ರೋಲರ್ ಅಡ್ವೈಸ್ ಒಳಗಡೆ ನೀವು ಓಪನ್ ಮಾಡಿದ್ರಿ ಅಂತಂದರೆ ನೀವು ನೋಡ್ಬೋದು one of the annotation is very important annotation, component annotation. So ನಾವು ಡಿಸ್ಕಸ್ ಮಾಡಿದ್ವಿ ವೇ ಬಿಗಿನಿಂಗಲ್ಲೇ, ನಾವು ಕನ್ ಕಾಂಪೊನೆಂಟ್ ಅನೋಟೇಷನ್ನು, ಬೀನ್ ಅನೋಟೇಷನ್ ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಹೌದಾ? ಸೊ ಕಾಂಪೊನೆಂಟ್ ಅನೋಟೇಷನ್ ಏನು ಮಾಡುತ್ತೆ, automatically it is going to create an bean out of it, ಓಕೆನಾ? ಈ ಒಂದು ಕ್ಲಾಸಿನ ಬೀನ್ನ ಕ್ರಿಯೇಟ್ ಮಾಡಿ ಸ್ಪ್ರಿಂಗ್ ಕಂಟೆಕ್ಸ್ಟ್ ಒಳಗಡೆಗೆ ರಿಜಿಸ್ಟರ್ ಮಾಡುತ್ತೆ ಆ ಬೀನ್ನ, ಓಕೆನಾ? ಎಕ್ಸಾಕ್ಟ್ಲಿ ಅದೇ ರೀತಿ ಇಲ್ಲಿ ರೆಸ್ಟ್ ಕಂಟ್ರೋಲರ್ ಅಡ್ವೈಸ್ ನಾವೇನು ಆ್ಯಡ್ ಮಾಡಿದೀವಲ್ಲ, ಸೊ ಈ ಒಂದು ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಕ್ಲಾಸ್ ಕೂಡ ಅಪ್ಲಿಕೇಶನ್ ರನ್ ಆದಾಗ ಈ ಒಂದು ಕ್ಲಾಸಿನ ಬೀನ್ನ ಕ್ರಿಯೇಟ್ ಮಾಡಿ ಒಂದು ಸ್ಪ್ರಿಂಗ್ ಕಂಟೆಕ್ಸ್ಟ್ ಒಳಗಡೆಗೆ ರಿಜಿಸ್ಟರ್ ಮಾಡಿರುತ್ತೆ, okay? So make sure remember that ಈ ಒಂದು ರೆಸ್ಟ್ ಕಂಟ್ರೋಲರ್ ಅಡ್ವೈಸು ಯಾವುದೆಲ್ಲ ಅನೋಟೇಷನ್ಸ್ನ ಇನ್ಹೆರಿಟ್ ಮಾಡಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು, ಓಕೆ. ಹಾಗಾದರೆ ಈಗ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ, ರೆಸ್ಟ್ ಕಂಟ್ರೋಲರ್ ಅಡ್ವೈಸ್ ಅಂತ ಅನೋಟೇಷನ್ನ ಕೂಡ ಆ್ಯಡ್ ಮಾಡಿದ್ವಿ. ನಾವು ಇದ್ರ ಒಳಗಡೆಗೆ ನಾವು ಬೇರೆ ಬೇರೆ ಮೆಥಡ್ಸ್ನ ಬರೆದು ಆ ಮೆಥಡ್ಸ್ಗೆ ನಾವು ಎಕ್ಸೆಪ್ಷನ್ಸ್ನ ಹ್ಯಾಂಡಲ್ ಮಾಡೋ ಥರ ಮಾಡ್ತೀವಿ. ಸೊ ನಾವೀಗೇನು ಯಾವ ಮೆಥಡ್ ಯಾವ ಒಂದು ಎಕ್ಸೆಪ್ಷನ್ನ ಹ್ಯಾಂಡಲ್ ಮಾಡಬೇಕು, ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್, ಈ ಒಂದು ಎಕ್ಸೆಪ್ಷನ್ನ ನಾವು ಹ್ಯಾಂಡಲ್ ಮಾಡಬೇಕು. ಅದಕ್ಕೆ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ, ಪಬ್ಲಿಕ್, ಓಕೆನಾ? ಸೊ ಇಲ್ಲಿ ನಾವು ರಿಟರ್ನ್ ಟೈಪ್ ನಾನೇನು ಮಾಡ್ತೀನಿ ಅಂತಂದರೆ ಮ್ಯಾಪ್ನ ರಿಟರ್ನ್ ಮಾಡ್ತೀನಿ, ಓಕೆನಾ? ಅಫ್ಕೋರ್ಸ್ ನಾವು ಒಂದು ಕಸ್ಟಮ್ ಎಕ್ಸೆಪ್ಷನ್ ಕ್ಲಾಸ್ನ ಕಸ್ಟಮ್ ಎರರ್ ಆಬ್ಜೆಕ್ಟ್ನ ಕೂಡ ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಬಟ್ ನಾನೇನು ಮಾಡ್ತೀನಿ, just to keep it simple, map string object, ಓಕೆನಾ? ಈ ಒಂದು ಮ್ಯಾಪ್ನ ರಿಟರ್ನ್ ಮಾಡ್ತಿದ್ದು, it contains a string and object of key value ಪೇರ್ಸ್ನ use ಮಾಡ್ತೀವಿ. ಸೊ ಇಲ್ಲೇನು ಮಾಡೋಣ ನಾವಿಲ್ಲಿ ಹ್ಯಾಂಡಲ್ email exists exception, ಓಕೆನಾ? ಇದು ಮೆಥಡ್ ನೇಮ್, ಇದು ಇದನ್ನು ನಾನು ಕ್ರಿಯೇಟ್ ಮಾಡ್ತಾ ಇರೋ ಮೆಥಡ್ ಇದು, ಓಕೆನಾ? ಹ್ಯಾಂಡಲ್ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್, ಓಕೆನಾ? ಈ ಒಂದು ಮೆಥಡ್ನ ಬರೆದಿದ್ದೀವಿ. ಬಟ್ ಈ method email exist exception trigger ಆದಾಗ ಈ ಮೆಥಡ್ ಎಕ್ಸಿಕ್ಯೂಟ್ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು? ಫಸ್ಟ್ ಆಫ್ ಆಲ್ ಈ ಕ್ಲಾಸಿಗೇನೋ ಬರುತ್ತೆ. ಈ ಕ್ಲಾಸಿಗೆ ಬಂದಾಗ ಇದೇ ಮೆಥಡ್ ಎಕ್ಸಿ ಎಕ್ಸಿಕ್ಯೂಟ್ ಆಗಬೇಕು ಅಂತಂದರೆ ನಾವೇನು ಮಾಡ್ತೀವಿ? ಇನ್ನೊಂದು ಅನೋಟೇಷನ್ನ ಆ್ಯಡ್ ಮಾಡ್ತೀವಿ, ಎಕ್ಸೆಪ್ಷನ್ ಹ್ಯಾಂಡ್ಲರ್ ಅನೋಟೇಷನ್ನ ಆ್ಯಡ್ ಮಾಡ್ತೀವಿ. ಈ ಎಕ್ಸೆಪ್ಷನ್ ಹ್ಯಾಂಡ್ಲರ್ನ ಆ್ಯಡ್ ಮಾಡಿದಾಗ, ಸೊ ಎಕ್ಸೆಪ್ಷನ್ ಹ್ಯಾಂಡ್ಲರ್ನ ಆ್ಯಡ್ ಮಾಡಿದ್ವಿ, ಬಟ್ ಈ ಎಕ್ಸೆಪ್ಷನ್ ಹ್ಯಾಂಡ್ಲರ್ಗೆ ನಾವು ಒಂದು ಸ್ಪೆಸಿಫೈ ಮಾಡಬೇಕು, ಓಕೆನಾ? ಯಾವ ಎಕ್ಸೆಪ್ಷನ್ನ ಹ್ಯಾಂಡಲ್ ಮಾಡ್ಬೇಕು ನೀನು ಅಂತೇಳಿ, ಓಕೆನಾ? ಯಾವ ಎಕ್ಸೆಪ್ಷನ್ನ ಹ್ಯಾಂಡಲ್ ಮಾಡ್ಬೇಕು ನಾವು? ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ನ ಹ್ಯಾಂಡಲ್ ಮಾಡಬೇಕು. ಸೊ ಅದಕ್ಕೋಸ್ಕರ email exist exception dot class ಅಂತ ಈ ರೀತಿ ನಾವು ಆ ಒಂದು ಎಕ್ಸೆಪ್ಷನ್ ನೇಮ್ನ ನಾವು ಸ್ಪೆಸಿಫೈ ಮಾಡ್ತೀವಿ ಈ ಒಂದು ಎಕ್ಸೆಪ್ಷನ್ ಹ್ಯಾಂಡ್ಲರಿಗೆ. ಸೊ ಏನಾಗುತ್ತೆ, ನಮ್ಮ ಸರ್ವೀಸ್ ಒಳಗಡೆಗೆ ಎಕ್ಸೆಪ್ಷನ್ ಥ್ರೋ ಆಗುತ್ತೆ. ಥ್ರೋ ಆದ ತಕ್ಷಣ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರು ಈ ಒಂದು ಎಕ್ಸೆಪ್ಷನ್ನ ಲಿಸನ್ ಮಾಡುತ್ತೆ, ಓಕೆನಾ? ಸೊ ಲಿಸನ್ ಮಾಡಿ ಆ ಒಂದು ಈ ಒಂದು ಕ್ಲಾಸಲ್ಲಿ ಸಾರಿ ಈ ಒಂದು ಕ್ಲಾಸು ಎಕ್ಸಿಕ್ಯೂಟ್ ಆಗುತ್ತೆ, ಓಕೆನಾ? ಬೀನ್ ಆಲ್ರೆಡಿ ಕ್ರಿಯೇಟ್ ಆಗಿರುತ್ತೆ, ಓಕೆನಾ? ಬೀನ್ ಕ್ರಿಯೇಟ್ ಆದ ತಕ್ಷಣ ಏನು ಮಾಡುತ್ತೆ, ಈ ಒಂದು ಕ್ಲಾಸ್ ಒಳಗಡೆ ಇರೋ ಎಲ್ಲ ಎಕ್ಸೆಪ್ಷನ್ಸ್ನು ಸ್ಕ್ಯಾನ್ ಮಾಡ್ತಾ ಬರುತ್ತೆ. ಆ ಒಂದು ಎಕ್ಸೆಪ್ಷನ್ನು ಎಲ್ಲಿ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ ಇರುತ್ತಲ್ಲ ಆ ಒಂದು ಮೆಥಡ್ಡು ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಇದ್ರೊಳಗಡೆ ನಾವೇನು ಬರೀಬೇಕು, ಫಸ್ಟ್ ಆಫ್ ಆಲ್ ಈ ಮೆಥಡ್ಗೆ ನಾವು ಪ್ಯಾರಾಮೀಟರ್ನ ಪಾಸ್ ಮಾಡಬೇಕು. ಏನಪ್ಪ ಅಂತಂದರೆ, because ನಾವು ಇಲ್ಲಿಂದ ಸರ್ವೀಸಿಂದ ನಾವು ಎಕ್ಸೆಪ್ಷನ್ನ ಥ್ರೋ ಮಾಡ್ತಾ ಇದ್ದೀವಿ. ಸೊ ಈ ಎಕ್ಸೆಪ್ಷನ್ನ ಥ್ರೋ ಮಾಡಿದಾಗ ಎಕ್ಸೆಪ್ಷನ್ ಇನ್ಫಾರ್ಮೇಷನ್ ಬೇಕಲ್ವ ನಮಗೆ, ಆ ಎಕ್ಸ್ ಆ ಎಕ್ಸೆಪ್ಷನ್ ಇನ್ಫಾರ್ಮೇಷನ್ ನಮಗೆ ಈ ಒಂದು ಪ್ಯಾರಾಮೀಟರ್ ಒಳಗಡೆಗೆ ಸಿಗುತ್ತೆ. ಸೊ ಆ ಮೆಥಡ್ ಒಳಗಡೆ ನಾವೇನು ಪಾಸ್ ಮಾಡ್ತೀವಿ, ಸೇಮ್ ಎಕ್ಸೆಪ್ಷನ್ ಮೆಥಡ್ನೇ ಎಕ್ಸೆಪ್ಷನ್ ನೇಮ್ನೇ ನಾವು ಪಾಸ್ ಮಾಡ್ತೀವಿ, ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್. ಇದನ್ನು ನಾನು ಎಕ್ಸೆಪ್ಷನ್ ಅಂತ ಕರಿತೀನಿ, ಓಕೆನಾ? ಸೊ ಇದ್ರೊಳಗಡೆಗೆ ನಾವು ಈ ಎಕ್ಸೆಪ್ಷನ್ ಆಬ್ಜೆಕ್ಟ್ನ ಯೂಸ್ ಮಾಡಿ ಮೆಸೇಜಸ್ಸು ಅದನ್ನೆಲ್ಲ ನಾನು ಗೆಟ್ ಮಾಡ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ನಾನು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತೀನಿ, ಯಾಕೆಂದರೆ ನಾನು ರಿಟರ್ನ್ ಮಾಡಬೇಕಾಗಿರೋದು ಮ್ಯಾಪ್ನ, ಹೌದಾ? So let's create a map. So ಮ್ಯಾಪ್ನ create ಮಾಡಿ, ಸೊ ಇಲ್ಲಿ ಸ್ಟ್ರಿಂಗ್ ಆಬ್ಜೆಕ್ಟ್, ಓಕೆನಾ? ಇದಕ್ಕೆ ರೆಸ್ಪಾನ್ಸ್ ಅಂತ ಕರಿತೀನಿ, new hash map. Okay, so ಈ ಒಂದು ಮ್ಯಾಪ್ನ ಕ್ರಿಯೇಟ್ ಮಾಡಿದೆ. ಈ ಮ್ಯಾಪ್ ಒಳಗಡೆಗೆ ನಾನು ಡೇಟಾನ ಆ್ಯಡ್ ಮಾಡ್ತಾ ಬರ್ತೀನಿ. ಓಕೆ, ರೆಸ್ಪಾನ್ಸ್ ಡಾಟ್ ಪುಟ್ ಏನೇನು ಆ್ಯಡ್ ಮಾಡಬೇಕು, ಸ್ಟೇಟಸ್ ಆ್ಯಡ್ ಮಾಡಬೇಕು, ಹೌದಾ? Status H T T P status ಯಾವುದಕ್ಕಿದು, ಕಾನ್ಫ್ಲಿಕ್ಟಿಗೆ. Okay, conflict. ಅದಾದಮೇಲೆ ರೆಸ್ಪಾನ್ಸ್ ಡಾಟ್ ಪುಟ್, ನೆಕ್ಸ್ಟ್ ಏನು ಮಾಡೋಣ, message. Okay, message exception dot message. ಓಕೆನಾ, ಇಲ್ಲಿ ನನಗೆ ಎಕ್ಸೆಪ್ ಎಕ್ಸೆಪ್ಷನ್ ಸಿಕ್ಕಿದೆ, ಹೌದಾ? So E X dot get message. Okay, ಅದೇ ರೀತಿ ನೀವು ಬೇರೆ ಬೇರೆ ಇನ್ಫಾರ್ಮೇಷನ್ನ ಕೂಡ ಆ್ಯಡ್ ಮಾಡ್ಬೋದು. Response dot put time stamp add ಮಾಡ್ತೀರಾ ಅಂತಂದರೆ ಟೈಮ್ ಸ್ಟ್ಯಾಂಪ್ ಆ್ಯಡ್ ಮಾಡ್ಬೋದು. For example time stamp. Okay, ನಾನೇನು ಮಾಡ್ತೀನಿ, ನ್ಯೂ ಲೋಕಲ್ Date time, local date or timestamp dot now. Oops, let's go to local date time dot now. Okay, so ಈ ರೀತಿ ಟೈಮ್ ಸ್ಟ್ಯಾಂಪ್ನ ಆ್ಯಡ್ ಮಾಡ್ಬೋದು. ಅದೇ ರೀತಿ ಬೇರೆ ಬೇರೆ ಇನ್ಫಾರ್ಮೇಷನ್ಸ್ನ ನೀವು ಆಡ್ ಎನಿಥಿಂಗ್ ನಿಮ್ಮ ಬಿಸ್ನೆಸ್ ರಿಕ್ವೈರ್ಮೆಂಟ್ ಏನೇನು ಬೇಕಲ್ಲ ಅದನ್ನೆಲ್ಲ ನಾವು ಈ ಮ್ಯಾಪಲ್ಲಿ ಆ್ಯಡ್ ಮಾಡ್ತೀವಿ. ಮ್ಯಾಪಲ್ಲಿ ಆ್ಯಡ್ ಮಾಡಿದ ಮೇಲೆ ಏನು, ಜಸ್ಟ್ ಇದನ್ನು ರಿಟರ್ನ್ ಮಾಡ್ತೀವಿ. ಓಕೆನಾ, ನಾನೇನು ಮಾಡ್ತೀನಿ, ರಿಟರ್ನ್ ರೆಸ್ಪಾನ್ಸ್, ಈ ಒಂದು ರೆಸ್ಪಾನ್ಸ್ನ ರಿಟರ್ನ್ ಮಾಡಿದೆ ಅಂತಂದರೆ ಮುಗೀತು, ರೈಟ್? ಈಗ ಸೇವ್ ಮಾಡೋಣ. ಸೇವ್ ಮಾಡಿ ನಾನೇನು ಮಾಡ್ತೀನಿ, ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ನಾನೇನು ಮಾಡ್ತೀನಿ, just to show you right, ನಾನೇನು ಮಾಡೋಣ, let me stop this. ನಾನೇನು ಮಾಡ್ತೀನಿ, ಇದಕ್ಕೆ S L four J ಅನೋಟೇಷನ್ನ ಆ್ಯಡ್ ಮಾಡಿ ಇಲ್ಲಿ ಲಾಗ್ಸ್ನ ಆ್ಯಡ್ ಮಾಡೋಣ. Okay, log dot error inside handle email exist exception. ಓಕೆನಾ, ಇಲ್ಲಿ ಆ್ಯಡ್ ಮಾಡೋಣ. ಸೊ ಇಲ್ಲಿ ಬೇಕಂದರೆ ನಾವು ಎಕ್ಸೆಪ್ಷನ್ನ ಎಂಟೈರ್ ಎಕ್ಸೆಪ್ಷನ್ನ ಲಾಗ್ ಮಾಡ್ಬೋದು. ಓಕೆ, ಎಕ್ಸೆಪ್ಷನ್ಸ್ನ ಲಾಗ್ ಮಾಡೋಣ. ಸೇವ್ ಮಾಡಿಬಿಟ್ಟು ಅಪ್ಲಿಕೇಶನ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ. ಸೊ ಆಟೋಮೆಟಿಕ್ಕಾಗಿ ಇದನ್ನು ಕ್ಲಿಯರ್ ಮಾಡ್ತೀನಿ. ಈಗ let's go to Postman. ಪೋಸ್ಟ್ಮ್ಯಾನಿಗೆ ಹೋಗೋಣ. ಪೋಸ್ಟ್ಮ್ಯಾನಲ್ಲಿ ನಾನೇನು ಮಾಡ್ತೀನಿ, again let's go to click on. Okay, ನಾನು ಆ್ಯಕ್ಚುಲಿ ಈ ಭರತ್ ಅನ್ನೋ ಜ Bharat at Gmail dot com ಹೊಸ ಇಮೇಲ್ ಅಡ್ರೆಸ್ ಆಗಿರೋದ್ರಿಂದ ನಾನು ಏನಾದರೂ ಎಂಟರ್ ಮಾಡಿದೆ ಅಂತಂದರೆ ಸೇವ್ ಆಗುತ್ತೆ. Let me show you. Click ಮಾಡ್ತೀನಿ. See, two zero one created. ನಾವು I am trying to insert the same record again. ಇವಾಗ ಏನಾಗುತ್ತೆ ನೋಡೋಣ. ಸೊ ಆಬ್ವಿಯಸ್ಲಿ ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ. ಓಕೆ, ಈಗ ಸೆಂಡ್ ಮಾಡ್ತೀನಿ. Boom, we got two hundred, but we get a error messages like email already exist, status conflict, time stamp. Okay, error message ಏನೋ ಡಿಸ್ಪ್ಲೇ ಆಗ್ತಿದೆ, ಇಲ್ಲಿ ನೋಡ್ಬೋದು ನೀವು. ಓಕೆನಾ, ಇಮೇಲ್ ಆಲ್ರೆಡಿ ಎಕ್ಸ್ ಎಕ್ಸಿಸ್ಟ್ ಅಂತ ಇಮೇಲ್ ನಮಗೆ ಬರ್ತಾ ಇದೆ. ಇಲ್ಲಿ ನೋಡ್ಬೋದು global exception handler inside handle email exist exception. So ನಮಗೇನಾಯಿತು, ಎಕ್ಸೆಪ್ಷನ್ನು ಲಾಗ್ ಆಗಿದೆ ಇಲ್ಲಿಗೆ. ಸೊ ನಮಗೆ ಎಕ್ಸೆಪ್ಷನ್ ಥ್ರೋ ಆಗಿದ್ದು ಈ ಕ್ಲಾಸಿಗೆ ಬಂದಿದೆ, ಅದಕ್ಕೋಸ್ಕರ ಈ ಲಾಗು ಪ್ರಿಂಟ್ ಆಗಿದೆ. ಸೊ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಏನು ಮಾಡುತ್ತೆ, it will automatically listen that exception. ಎಲ್ಲೇ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ ಎಕ್ಸೆಪ್ಷನ್ ಥ್ರೋ ಆಗಲಿ, ಈ ಕ್ಲಾಸು ಆ ಒಂದು ಎಕ್ಸೆಪ್ಷನ್ನ ಲಿಸನ್ ಮಾಡುತ್ತೆ. ಈ ಮೆಥಡ್ ಈ ಕ್ಲಾಸ್ ಒಳಗಡೆ ಇರೋ ಎಲ್ಲ ಎಕ್ಸೆಪ್ಷನ್ಸ್ಗಳನ್ನು ಒನ್ ಬೈ ಒನ್ ಸ್ಕ್ಯಾನ್ ಮಾಡ್ತಾ ಹೋಗುತ್ತೆ. ಯಾವ ಎಕ್ಸೆಪ್ಷನ್ ಅದಕ್ಕೆ ಮ್ಯಾಚ್ ಆಗುತ್ತಲ್ಲ ಆ ರೆಸ್ಪೆಕ್ಟಿವ್ ಮೆಥಡ್ಡು ಎಕ್ಸಿಕ್ಯೂಟ್ ಆಗುತ್ತೆ. ಓಕೆ, ಸೊ ಬಟ್ ಹವೆವರ್ ಇದರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ಸ್ಟೇಟಸ್ ಕೋಡು ಟೂ ಹಂಡ್ರೆಡ್ ಬರ್ತಾ ಇದೆ. ಸೊ ಇದನ್ನು ನಾವು ಫಿಕ್ಸ್ ಮಾಡಬೇಕು. ಸಿ, ಇದನ್ನು ಫಿಕ್ಸ್ ಮಾಡಲಿಕ್ಕೆ ವೇರಿಯಸ್ ಆಪ್ಷನ್ ಇದೆ. ಓಕೆನಾ, ಸೊ ನಾನು ಎಲ್ಲ ಆಪ್ಷನ್ಸ್ಗಳನ್ನು ಪಾಸಿಬಲ್ ಆಪ್ಷನ್ಸ್ನು ನಿಮಗೆ ತೋರಿಸ್ತೀನಿ. ಒಂದೇನಪ್ಪ ಅಂತಂದರೆ we can change this to response entity. ಇದನ್ನು ನಾವು ರೆಸ್ಪಾನ್ಸ್ ಎಂಟಿಟಿ ಅಂತ ಚೇಂಜ್ ಮಾಡಿ, ಸೊ ಇಲ್ಲೇನು ಮಾಡ್ಬೋದು, Let's change this to response entity dot status H T T P status dot conflict ಬಾಡಿಯಲ್ಲಿ ರೆಸ್ಪಾನ್ಸ್ನ ಆ್ಯಡ್ ಮಾಡೋಣ. Okay, this is one way. Okay, this will work. Okay, ಇದನ್ನು ಸ್ಟಾಪ್ ಮಾಡಿ ನಾನೇನು ಮಾಡ್ತೀನಿ, ರೀಸ್ಟಾರ್ಟ್ ಮಾಡ್ತೀನಿ. ಪರ್ಫೆಕ್ಟ್, ರೀಸ್ಟಾರ್ಟ್ ಆಗಿದೆ. ಈಗ ಸೆಂಡ್ ಮಾಡ್ತೀನಿ. Boom, you can see four o nine conflict. ಓಕೆನಾ? ಸೊ ನಮಗೆ ಗೊತ್ತಾಯಿತು ಫೋರ್ ಓ ನೈನ್ ಬಂದಿದೆ ಅಂತೇಳಿ. ಸೊ ಈಗೇನಾಯಿತು, ಇನ್ಸ್ಟೆಡ್ ಆಫ್ ನಾವು ಕಂಟ್ರೋಲರಲ್ಲಿ ಹ್ಯಾಂಡಲ್ ಮಾಡೋದ್ರ ಬದಲು ಟ್ರೈ ಕ್ಯಾಚ್ ಬ್ಲಾಕನ್ನು ನಾವು ಆ್ಯಡ್ ಮಾಡೋದ್ರ ಬದಲು ನಾವೇನು ಮಾಡ್ತಿದ್ವಿ, ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಮಾಡ್ತಾ ಇದ್ದೀವಿ. ಸೊ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಇನ್ ಫ್ಯೂಚರಲ್ಲಿ ನಾನು ಏನಾದರೂ let's say suppose ಇಲ್ಲಿ ಎಂಪ್ಲಾಯಿ ಕಂಟ್ರೋಲರ್ ಇದೆಯಪ್ಪ, ಅದೇ ರೀತಿ ನಾನೇನು ಮಾಡ್ತೀನಿ, ಆ್ಯಡ್ ಸ್ಟೂಡೆಂಟ್ ಅಂತ ಒಂದು ಮೆಥಡ್ನ ಬರಿತೀನಿ ಅಂತ ಇಟ್ಕೊಳ್ಳಿ. ಸ್ಟೂಡೆಂಟ್ ಕಂಟ್ರೋಲರ್ನ ಕ್ರಿಯೇಟ್ ಮಾಡಿ ಆ್ಯಡ್ ಸ್ಟೂಡೆಂಟ್ ಅಂತ ಮಾಡ್ತೀನಿ. ಅಲ್ಲೂ ಕೂಡ ಸ್ಟೂಡೆಂಟ್ ಇಮೇಲ್ ಅಡ್ರೆಸ್ನ ನಾನು ಎಂಟರ್ ಮಾಡ್ತಿರ್ತೀನಿ, ಹೌದಾ? ಸ್ಟೂಡೆಂಟ್ ಇಮೇಲ್ ಅಡ್ರೆಸ್ನ ಎಂಟರ್ ಮಾಡಬೇಕಾದ್ರೆ student email address already exist ಇತ್ತು ಅಂತಂದರೆ ನಾನು ಎಕ್ಸೆಪ್ಷನ್ನ ಥ್ರೋ ಮಾಡಬೇಕು. ಅಲ್ಲೂ ಕೂಡ ನಾನೇನು ಮಾಡ್ತೀನಿ, ಸೇಮ್ ಎಕ್ಸೆಪ್ಷನ್ನೇ ಥ್ರೋ ಮಾಡ್ತೀನಿ. ಓಕೆನಾ? ಯಾವ ಎಕ್ಸೆಪ್ಷನ್ನು? ಹ್ಯಾಂಡಲ್ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ನು. ಓಕೆನಾ? ಸೊ ಆಟೋಮೆಟಿಕಲಿ ಇಲ್ಲಿ ಲಾಗ್ ಆಗುತ್ತದು. ಓಕೆನಾ? ಸೊ ನಾನೇನು ಮಾಡ್ತಿದ್ದೀನಿ, ಬೇಸಿಕಲಿ ಯಾವುದೇ ಕಂಟ್ರೋಲರ್ ಒಳಗಡೆಗೂ ನಾನು ಟ್ರೈ ಕ್ಯಾಚ್ ಬ್ಲಾಕ್ನ ಬರಿತಾ ಇಲ್ಲ, ಕಂಪ್ಲೀಟಾಗಿ ಅದನ್ನು ಎಲಿಮಿನೇಟ್ ಮಾಡ್ತಿದ್ದೀನಿ ಟ್ರೈ ಕ್ಯಾಚ್ ಬ್ಲಾಕ್ ಬರೆಯೋದನ್ನು. ಸೊ ಅದರಿಂದ ನಮ್ಮ ಅಪ್ಲಿಕೇಶನ್ನು ಕಂಪ್ಲೀಟ್ ಕ್ಲೀನಾಗಿರುತ್ತೆ, ಓಕೆ, ಮಾಡ್ಯುಲರ್ ಆಗಿರುತ್ತೆ, ಆರ್ಗನೈಸ್ಡ್ ಆಗಿರುತ್ತೆ, ಯಾವುದೇ ಥರ ಮೆಸ್ಸಿ ಇರೋದಿಲ್ಲ, ರೈಟ್? ಪರ್ಫೆಕ್ಟ್. ಸೊ ಇದು ಒನ್ ವೇ. ಓಕೆನಾ? ಇನ್ನೊಂದು ವೇ ಏನು ಮಾಡ್ಬೋದಪ್ಪ ಅಂತಂದರೆ, ಇನ್ಸ್ಟೆಡ್ ಆಫ್ ನೀವು ರೆಸ್ಪಾನ್ಸ್ ಎಂಟಿಟಿ ಮಾಡಿ ಅದನ್ನೆಲ್ಲ ಕಳಿಸೋದ್ರ ಬದಲು ಇದನ್ನು ಪ್ರೀವಿಯಸ್ಲಿ ಏನಿತ್ತಲ್ಲ ಕೀ ವ್ಯಾಲ್ಯೂ ಪೇ ಪೇರು ಹಾಗೆ ಹೇಳೋಣ ಇದನ್ನು. ಓಕೆನಾ? ಇಲ್ಲೇನು ಮಾಡೋಣ, just change this to response, ಇದನ್ನು ರೆಸ್ಪಾನ್ಸ್ ಅಂತಲೇ ಮಾಡೋಣ. ಬಟ್ ಈಗ ನಮಗೆ ಸ್ಟೇಟಸ್ ಕೊಡಬೇಕು, ಹೌದಾ? ಸ್ಟೇಟಸ್ ಕೋಡಿಗೆ ನಾವೇನು ಮಾಡೋಣ, ಇಲ್ಲಿ ರೆಸ್ಪಾನ್ಸ್ ಸ್ಟೇಟಸ್ನ ಆ್ಯಡ್ ಮಾಡ್ಬೋದು. Okay, which is H T T P status dot conflict. Okay, this is also one way. Okay, ಈಗೇನು ಮಾಡೋಣ, ಸ್ಟಾಪ್ ಮಾಡಿ ರೀಸ್ಟಾರ್ಟ್ ಮಾಡ್ತೀನಿ. ಓಕೆ, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಈಗ ಮತ್ತೆ ನಾನು ಸೆಂಡ್ ಮಾಡ್ತೀನಿ. Boom, you can see four oh nine conflict. The refle the request conflicts with the current state of the server, so it could not be processed, right? This is also one possible way. Okay ಅಪ್ಪ, ನನಗೆ ಇಲ್ಲಿ ಆ್ಯಡ್ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಇದನ್ನು ತೊಗೊಂಬಿಟ್ಟು ಸೀದಾ ನೀವು ಕಸ್ಟಮ್ ಕ್ಲಾಸ್ನ ಏನು ಕ್ರಿಯೇಟ್ ಮಾಡಿರ್ತಲ್ಲ ಎಕ್ಸೆಪ್ಷನ್ ಕ್ಲಾಸು, ಇಲ್ಲೂ ಕೂಡ ಆ್ಯಡ್ ಮಾಡ್ಬೋದು. ಓಕೆನಾ? This is also possible. ಓಕೆನಾ? So but it depends upon, ನೀವು ಎಲ್ಲಿ ಬೇಕಾದರೂ ಅಲ್ಲಿ ಆ್ಯಡ್ ಮಾಡ್ಬೋದು. ಬಟ್ ನಾನು ಯೂಶಲಿ ಏನು ಮಾಡ್ತೀನಪ್ಪ ಅಂತಂದರೆ, ಉಪ್ಸ್, ನಾನು ಯೂಶಲಿ ಏನು ಮಾಡ್ತೀನಪ್ಪ ಅಂತಂದರೆ exception handler, global exception handler ಏನಿದೆಯಲ್ಲ ಅಲ್ಲೇ ನಾನು ಇದನ್ನು ಆ್ಯಡ್ ಮಾಡ್ತೀನಿ. Okay, it's up to different developers will use a different approach, but ಎಲ್ಲಾದರೂ ಮಾಡಿರಿ the result will be same.
Okay, all right, so perfect. ಈಗ let's say suppose ನಾವು ಪ್ರೀವಿಯಸ್ಲಿ ಎನ್ಕೌಂಟರ್ ಮಾಡಿದ್ವಲ್ಲ, ಅದೇ ಇಶ್ಯೂನ ಮತ್ತೆ ಈಗ ಎಂಟ್ ಎನ್ಕೌಂಟರ್ ಮಾಡೋಣ. ಓಕೆ, ನಾನೀಗೇನು ಮಾಡ್ತೀನಿ, ಸ್ಟಾಪ್ ಮಾಡ್ತೀನಿ. Let's go to our employee controller. Employee ಕಂಟ್ರೋಲರಲ್ಲಿ ನಾನೇನು ಮಾಡ್ತೀನಿ, just add system dot out dot print l n ten divided by zero. Okay, ಈಗ ಇದನ್ನು ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ಅಪ್ಲಿಕೇಶನ್ನ ರನ್ ಮಾಡ್ತೀನಿ. ರೈಟ್, ಅಪ್ಲಿಕೇಶನ್ನ ರನ್ ಮಾಡಿದ್ದೀನಿ. ಸೊ ಈಗೇನಾಗುತ್ತೆ ನೋಡೋಣ, ಯಾವ ಸ್ಟೇಟಸ್ ಕೋಡ್ ಬರುತ್ತೆ ನಮಗೆ, ಏನು ಅದರಿಂದ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ ಚೆಕ್ ಮಾಡೋಣ. Okay, let's go to Postman. ಪೋಸ್ಟ್ಮ್ಯಾನ್ಗೆ ಹೋಗ್ಬಿಟ್ಟು ನಾನೇನು ಮಾಡ್ತೀನಿ, ಸೆಂಡ್ ಅಂತ ಕೊಡ್ತೀನಿ. Boom, we got a five hundred internal server error, which is good. ನಮ್ಮ ಇದ್ರ ಪ್ರಕಾರ five hundred internal server error ಬರಬೇಕಾಗಿತ್ತು, five hundred internal server error ಬಂದಿದೆ. ಓಕೆನಾ, that is fine. But however the response ಏನು ಬಂದಿದೆಯಲ್ಲ, that is not the correct. ಓಕೆನಾ, ಈ ರೀತಿ ನಮಗೆ ರೆಸ್ಪಾನ್ಸ್ ಬರಬಾರ್ದಾಗಿತ್ತು. ರೆಸ್ಪಾನ್ಸ್ ನಮಗೆ ಯಾವ ಥರ ಬರಬೇಕಾಗಿತ್ತು, ನಮಗೆ ಎಕ್ಸೆಪ್ಷನ್ ಮೆಸೇಜು ಅಂದರೆ ಏನಕ್ಕೆ ಅದು ಎಕ್ಸೆಪ್ಷನ್ ಥ್ರೋ ಆಗಿದೆ, ಆಮೇಲೆ ಸ್ಟೇಟಸ್ ಕೋಡು, ಅದಾದಮೇಲೆ ಟೈಮ್ ಸ್ಟ್ಯಾಂಪು, ಈ ರೀತಿ ಬರಬೇಕಾಗಿತ್ತು ನನಗೆ. ಬಟ್ ನನಗೆ ಬೇರೆ ಫಾರ್ಮ್ಯಾಟಲ್ಲಿ ಬಂದಿದೆ. ಸೊ ಇದನ್ನು ಫಿಕ್ಸ್ ಮಾಡೋದು ಹೆಂಗೆ? ಸಿ, ಇಲ್ಲಿ ನಮಗೆ ಏನಾಗ್ತಿದೆಯಪ್ಪ ಅಂತಂದರೆ, ಅಪ್ಲಿಕೇಶನ್ ಏನು ಥ್ರೋ ಮಾಡ್ತಿದ್ದೀವಲ್ಲ, ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಇಲ್ಲಿ ಏನು ಥ್ರೋ ಮಾಡ್ತಿದ್ರಲ್ಲ, see this is an arithmetic exception. ಓಕೆನಾ, ಸೊ ಅಂದರೆ ಇದು ಅನ್ಎಕ್ಸೆಪ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸೆಪ್ಷನ್. ನಾವು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನಮಗೆ ಗೊತ್ತಿಲ್ಲ, ಯಾವುದೋ ಒಂದು ಕ್ಯಾಲ್ಕುಲೇಷನ್ ಮಿಸ್ ಆಗಿದೆ, ಆ ಕ್ಯಾಲ್ಕುಲೇಷನ್ ಒಳಗಡೆಗೆ ನಮಗೆ ಈ ಥರ ಎರರ್ ಬಂದಿದೆ, ಹೌದಾ? ಸೊ ಇದನ್ನು ನಾವು ಪ್ರಾಪರಾಗಿ ಹ್ಯಾಂಡಲ್ ಮಾಡಬೇಕು ಅಂತಂದರೆ again we can create a one more exception, which is arithmetic exception. Just like ನಾವೇನಿಲ್ಲಿ create ಮಾಡಿದ್ವಲ್ಲ email exist exception ಅಂತ, ಅದೇ ರೀತಿ ಅರ್ಥಮೆಟಿಕ್ ಎಕ್ಸೆಪ್ಷನ್ ಅರ್ಥಮೆಟಿಕ್ ಎಕ್ಸೆಪ್ಷನ್ನ ಕ್ರಿಯೇಟ್ ಮಾಡಿ ಎಕ್ಸ್ಟೆಂಡ್ಸ್ ರನ್ ಟೈಮ್ ಎಕ್ಸೆಪ್ಷನ್ನು ಆ ರೀತಿ ಕ್ರಿಯೇಟ್ ಮಾಡ್ಬೋದು. I mean like already arithmetic exception is already available ಇದೆ, ಹೌದಾ? ನಾವು ಅದನ್ನು ಮತ್ತೆ ರನ್ ಟೈಮ್ ಎಕ್ಸೆಪ್ಷನ್ನ ನಾವು ಎಕ್ಸ್ಟೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಂದರೆ if I go to the arithmetic exception class ಏನಿದೆಯಲ್ಲ, arithmetic, let's go to arithmetic exception. Okay, so this is our arithmetic exception. ಈ ಕ್ಲಾಸಿಗೆ ಹೋದ್ರೆ ಅಂತಂದ್ರೆ ನೋಡ್ಬೋದು ಅರ್ಥಮೆಟಿಕ್ ಎಕ್ಸೆಪ್ಷನಲ್ಲಿ ಏನಾಗಿದೆ. So it is also extending the run time exception, ಹೌದಾ? ಸೊ ನಾವೇನು ಮಾಡ್ಬೋದು, ಇನ್ಸ್ಟೆಡ್ ಈ ಒಂದು ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಕ್ಲಾಸ್ ಒಳಗಡೆಗೆ ಇದೇ ರೀತಿ ಇನ್ನೊಂದು ಮೆಥಡ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ಕಾಪಿ ಮಾಡೋಣ, ಸೇವ್ ಮಾಡೋಣ. ಇಲ್ಲೇನು ಮಾಡೋಣ, ಅರ್ಥಮೆಟಿಕ್ ಎಕ್ಸೆಪ್ಷನಿಗೆ may be internal server error ಅಂತ ಕೊಟ್ಟು handle arithmetic exception. Okay, handle arithmetic exception. ಓಕೆನಾ, ಇಲ್ಲೇನು ಮಾಡೋಣ, it's a arithmetic exception. ಓಕೆನಾ, ಇಲ್ಲಿ ನಾವು ಎಕ್ಸೆಪ್ಷನ್ನ ಥ್ರೋ ಮಾಡಿ ಇದನ್ನು ಕಾನ್ಫ್ಲಿಕ್ಟ್ ಬದಲು ಇಂಟರ್ನಲ್ ಸರ್ವರ್ ಎರರ್ ಅಂತ ಹಾಕಿ, ಸೊ ನಾವು ಇದನ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಓಕೆ, ಸೊ ಸ್ಟಾಪ್ ಮಾಡೋಣ, ರೀಸ್ಟಾರ್ಟ್ ಮಾಡ್ತೀನಿ.
Okay, ambiguous method because email exist exception ಇದೆಯಲ್ಲ, ಇದ್ರ ಬದಲಿ ನಾನು ಏನು ಮಾಡ್ತೀನಿ, ಅರ್ಥಮೆಟಿಕ್ ಎಕ್ಸೆಪ್ಷನ್. ಸೊ ನೀವು ಎರಡು ಸೇಮ್ ಒಂದು ಮೆಥಡ್ ಒಳಗಡೆಗೆ ನೀವು ಎಕ್ಸೆಪ್ಷನ್ ಹ್ಯಾಂಡ್ಲರ್ನ ಯೂಸ್ ಮಾಡಿ ಎರಡು ಎಕ್ಸೆಪ್ಷನ್ ಸೇಮ್ ಇತ್ತು ಅಂತಂದರೆ you will get a ambiguous method, ಓಕೆನಾ? Because ಕಂ ಕಂಟ್ರೋಲರಿಗೆ ಗೊತ್ತಾಗಲ್ಲ ಯಾವ ಒಂದು ಹ್ಯಾಂಡ್ ಮೆಥಡ್ನ ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ, ಓಕೆನಾ? That's a pretty straightforward answer, ನಿಮಗೆ ಗೊತ್ತಿರುತ್ತೆ. ಓಕೆ, ಈಗೇನು ಮಾಡೋಣ, ರೀಸ್ಟಾರ್ಟ್ ಮಾಡೋಣ. ಪರ್ಫೆಕ್ಟ್, ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಯಾವುದೇ ಥರ ಎರರ್ ಇಲ್ದಂಗೆ. ಈಗ ನಾನೇನು ಮಾಡ್ತೀನಿ, ಪೋಸ್ಟ್ ಮ್ಯಾನ್ ಒಳಗಡೆಗೆ ಸೆಂಡ್ ಮಾಡ್ತೀನಿ. Boom, ನಾವು we got a proper error message. Message ಏನು ಬಂದಿದೆ, divided by zero, status internal server error, time stamp. Okay, so ಈ ರೀತಿ ನಾನು ಬೇರೆ ಬೇರೆ ಎಕ್ಸೆಪ್ಷನ್ಸ್ನ ನಾನು ಕ್ರಿಯೇಟ್ ಮಾಡಿ ಇಲ್ಲಿ ಹ್ಯಾಂಡಲ್ ಮಾಡ್ಬೋದು, ಓಕೆನಾ? Fine, assume that this is fine, ಓಕೆನಾ? ನಾನು ಇದನ್ನು ರಿಮೂವ್ ಮಾಡ್ತೀನಿ, ಇದನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಓಕೆ, ಬಟ್ ನಾನೇನು ಮಾಡ್ತೀನಪ್ಪ ಅಂತಂದರೆ ಇಲ್ಲಿ ಒಂದು ನಮ್ಮ ಕಂಟ್ರೋಲರ್ ಒಳಗಡೆಗೆ, let's go to our controller, ಇಲ್ಲೇನಾಗಿದೆ, ಈ ಒಂದು ಸ್ಟೇಟ್ಮೆಂಟಿಂದ ನಮಗೆ ಎಕ್ಸೆಪ್ಷನ್ ಥ್ರೋ ಆಗ್ತಿದೆ. ಈ ರೀತಿ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ ಎಷ್ಟೊಂದು ಸಲ ನಮಗೆ ರನ್ ಟೈಮ್ ಎಕ್ಸೆಪ್ಷನ್ ಬರೋ ಅವಶ್ಯಕತೆ ಇರುತ್ತೆ, ಹೌದಾ? ಅಂದರೆ ನಮ್ಮ ಅಪ್ಲಿಕೇಶನ್ ಒಳಗಡೆಗೆ there are plenty of places ನಮ್ಮ ನಮಗೆ ಗೊತ್ತಿಲ್ದಂಗೆ ರನ್ ಟೈಮ್ ಎಕ್ಸೆಪ್ಷನ್ಸ್ ರೈಸ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಅದನ್ನೆಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡ್ತೀವಿ? ಸೊ ಈಗಿನ ನನಗಿಲ್ಲಿ ಡಿವೈಡೆಡ್ ಬೈ ಝೀರೋ ಇಂದ ಎರರ್ ಬರ್ತಿರೋದಕ್ಕೆ ಅರ್ಥಮೆಟಿಕ್ ಎಕ್ಸೆಪ್ಷನ್ ಎರರ್ ಅಂತ ಗೊತ್ತಾಯಿತು, ಹ್ಯಾಂಡಲ್ ಮಾಡಿದೆ. ಬಟ್ ನಮಗೆ ಹ್ಯಾಂಡಲ್ ಮಾಡೋಕೆ ಆಗದಿರೋ ಎಕ್ಸೆಪ್ಷನ್ಸ್ನ ಕೂಡ ನಾನು ಹ್ಯಾಂಡಲ್ ಮಾಡಬೇಕು. ಅಂದರೆ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸೆಪ್ಷನ್ಸ್ ಏನಂತ ಕರಿತೀವಲ್ಲ, ಅದನ್ನು ಕೂಡ ಹ್ಯಾಂಡಲ್ ಮಾಡಬೇಕು ಅಂದರೆ ಏನು ಮಾಡ್ತೀವಿ? ಸೊ ಅದಕ್ಕೆಲ್ಲದಕ್ಕೂ ನಾವೇನು ಮಾಡ್ತೀವಪ್ಪ ಅಂತಂದರೆ ಒಂದು ಜೆರಿ ಜೆನೆರಿಕ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ನ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ನಮ್ಮ ಈ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ ಒಳಗಡೆ ನಾನು ಏನು ಮಾಡ್ತೀನಿ, H T T P status code internal server error ಅಂತಲೇ ಇಟ್ಕೊಂಡಿರ್ತೀನಿ. ಎಕ್ಸೆಪ್ಷನ್ ಹ್ಯಾಂಡ್ಲರ್ ಒಳಗಡೆಗೆ ನಾನೇನು ಮಾಡ್ತೀನಿ, ಎಕ್ಸೆಪ್ಷನ್ನ ಯೂಸ್ ಮಾಡ್ತೀನಿ. ಸಿ, ಈ ಎಕ್ಸೆಪ್ಷನ್ ನಿಮಗೆ ಗೊತ್ತೇ ಇರುತ್ತೆ, it is a parent class for all of the other classes, ಹೌದಾ? ಬೇರೆ ಎಲ್ಲ ಎಕ್ಸೆಪ್ಷನ್ಸ್ ಇರೋ ಕ್ಲಾಸ್ಗಳಿಗೆಲ್ಲ ಇದು ಪೇರೆಂಟ್ ಕ್ಲಾಸ್ ಇದು, ಹೌದಾ? ಸೊ ಈ ಕ್ಲಾಸನ್ನು ನಾನು ಯೂಸ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಬೇರೆ ಯಾವ ಎಕ್ಸೆಪ್ಷನ್ನು ಎಕ್ಸಿಕ್ಯೂಟ್ ಆಗಲಿಲ್ಲ ಅಂತಂದರೆ ಇದೊಂಥರ ಡಿಫಾಲ್ಟ್ ಬ್ಲಾಕ್ ಇದ್ದಂಗೆ ಈ ಒಂದು ಎಕ್ಸೆಪ್ಷನ್ನು ಎಕ್ಸಿಕ್ಯೂಟ್ ಆಗುತ್ತೆ, ಓಕೆನಾ? ಸೊ ನಾನೇನು ಮಾಡ್ತೀನಿ, ಇದನ್ನು handle generic exception generic exception ಅಂತ ಕೊಡ್ತೀನಿ, ಓಕೆನಾ? This is going to be handle generic exception, right? So ಇದನ್ನು ಇಂಟರ್ನಲ್ ಸರ್ವರ್ ಎರರು, ಓಕೆನಾ, ಇದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಪರ್ಫೆಕ್ಟ್. ಇದನ್ನು ನಾನೇನು ಮಾಡ್ತೀನಿ, ಎಕ್ಸೆಪ್ಷನ್ ಅಂತ ಕಾಲ್ ಮಾಡ್ತೀನಿ. ಈಗ ಸ್ಟಾಪ್ ಮಾಡೋಣ. ಈಗ ಅಸ್ಯೂಮ್ that ನಮ್ಮ ಒಂದು ಅಪ್ಲಿಕೇಶನ್ ಒಳಗಡೆಗೆ ಸೇಮ್ ಈ ಎರರ್ ಬಂದಿದೆ. ಯಾವ ಎರರು? ಡಿವೈಡೆಡ್ ಬೈ ಟೆನ್, ಓಕೆನಾ? ಅವಾಗ ಯಾವ ಎಕ್ಸಿಕ್ಯೂ ಯಾವ ವೆದರ್ ನಮಗೆ ಎಕ್ಸೆಪ್ಷನ್ ಎಕ್ಸಿಕ್ಯೂಟ್ ಆಗುತ್ತೋ ಇಲ್ಲೋ ಅಂತ ಚೆಕ್ ಮಾಡೋಣ. ಓಕೆ, ಈಗ ಅಪ್ಲಿಕೇಶನ್ನ ರನ್ ಮಾಡ್ತೀನಿ. ಸೊ ಸ್ಟಾಪ್, ಇದನ್ನು ಕ್ಲಿಯರ್ ಮಾಡ್ತೀನಿ ಸ್ಕ್ರೀನು, ಸೊ that ನಮಗೆ ಲಾಗ್ ಲಾಗರ್ ಯಾವ್ದು ಪ್ರಿಂಟ್ ಆಗಬೇಕು, ನಮಗೆ ಈ ಲಾಗರ್ ಪ್ರಿಂಟ್ ಆಗಬೇಕು. ಇನ್ಸೈಡ್ ಹ್ಯಾಂಡಲ್ ಜೆನರಿಕ್ ಎಕ್ಸೆಪ್ಷನ್ ಇದು ಪ್ರಿಂಟ್ ಆಗಬೇಕು. ಓಕೆ, ಸೊ ನಾನೇನು ಮಾಡ್ತೀನಿ, let's go to Postman.
ಇದನ್ನು ಸೆಂಡ್ ಮಾಡೋಣ. See, we get a same error, ಓಕೆನಾ? ಬಟ್ ನಾವು ಈ ಸಲ ಅರ್ಥಮೆಟಿಕ್ ಎಕ್ಸೆಪ್ಷನ್ನ ಯೂಸ್ ಮಾಡಲಿಲ್ಲ ನಾವು. Instead we are going to use a exception, ಓಕೆನಾ? ಎಕ್ಸೆಪ್ಷನ್ ಕ್ಲಾಸ್ನ ಯೂಸ್ ಮಾಡಿರೋದ್ರಿಂದ ಸಿ ನೋಡ್ಬೋದು ಲಾಗರಲ್ಲಿ ಏನು ಪ್ರಿಂಟ್ ಆಗಿದೆ, inside handle generic exception. So ಇಲ್ಲಿ ಎಂಪ್ಲಾಯಿ ಕಂಟ್ರೋಲರಿಂದ ಎಕ್ಸೆಪ್ಷನ್ ಥ್ರೋ ಆಗಿದೆ, we get a error divided by zero, which is arithmetic exception, ಓಕೆನಾ? ಸೊ ಏನಕ್ಕೆ ನಮಗೆ ಎರರ್ ಬಂತು? Because we have handled the exception. So ನಾವು ಇನ್ ಅವರ್ ಅಪ್ಲಿಕೇಶನ್, ನಮ್ಮ ಅಪ್ಲಿಕೇಶನ್ ಒಳಗಡೆಗೆ ಎಲ್ಲಾದರೂ ಎರರ್ ಬರಲಿ, ಓಕೆನಾ? ಫಸ್ಟು ಇದನ್ನು ಚೆಕ್ ಮಾಡುತ್ತೆ, ಓಕೆನಾ? ವೆದರ್ ಇಮೇಲ್ ಎಕ್ಸಿಸ್ಟ್ ಎಕ್ಸೆಪ್ಷನ್ ಏನಾದರೂ ಥ್ರೋ ಆಗ್ತಿದೆಯಾ? ಇಲ್ಲ. ಇನ್ನೊಂದು ಮೆಥಡ್ನ ಚೆಕ್ ಮಾಡುತ್ತೆ ಅದನ್ನು, ಓಕೆನಾ? ಈ ರೀತಿ ಒನ್ ಬೈ ಒನ್ ಚೆಕ್ ಮಾಡ್ತಾ ಹೋಗುತ್ತೆ. ಇದು ಯಾವುದ್ರ ಕೈಲೂ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಡಿಫಾಲ್ಟ್ ಎಕ್ಸೆಪ್ಷನ್ ಏನಿದೆಯಲ್ಲ, this is a generic exception. ಈ ಎಕ್ಸೆಪ್ಷನ್ನು ಎಕ್ಸಿಕ್ಯೂಟ್ ಆಗಿ ಇಲ್ಲಿ ನಮಗೆ ಈ ಪ್ರಾಪರ್ ಎರರ್ ಮೆಸೇಜ್ನ ನಮಗೆ ಡಿಸ್ಪ್ಲೇ ಮಾಡುತ್ತೆ, ಓಕೆನಾ? So this is how we can handle the exceptions. ಈ ರೀತಿಯಾಗಿ ನಾವು ಎಕ್ಸೆಪ್ಷನ್ಸ್ನ ನಾವು ಹ್ಯಾಂಡಲ್ ಮಾಡ್ಬೋದು ಸ್ಪ್ರಿಂಗ್ ಫ್ರೇಮ್ವರ್ಕ್ ಒಳಗಡೆಗೆ. Okay, all right, I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಜೆನರಿಕ್ ಎಕ್ಸೆಪ್ಷನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ, ಕಸ್ಟಮ್ ಎಕ್ಸೆಪ್ಷನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ, ಸ್ಟೇಟಸ್ ಕೋಡ್ನ ನಾವು ಯಾವ ರೀತಿ ಆ್ಯಡ್ ಮಾಡ್ತೀವಿ ಹ್ಯಾಂಡ್ಲರ್ ಗ್ಲೋಬಲ್ ಎಕ್ಸೆಪ್ಷನ್ ಹ್ಯಾಂಡ್ಲರ್ಸಿಗೆ, ಓಕೆನಾ? ಕಸ್ಟಮ್ ಎಕ್ಸೆಪ್ಷನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡ್ತೀವಿ, ಓಕೆನಾ? ಸೊ ಇಲ್ಲಿ ನಾನೇನು ಮಾಡಿದ್ದೀನಿ, ಮ್ಯಾಪ್ನ ಕ್ರಿಯೇಟ್ ಮಾಡಿದ್ದೀನಿ, ಮ್ಯಾಪ್ನ ಯೂಸ್ ಮಾಡಿ ರಿಟರ್ನ್ ಮಾಡಿದ್ದೀನಿ. ಸೊ ಇಲ್ಲಿ ನಾವು ಮ್ಯಾಪ್ನ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ. ಬೇಕಂದರೆ ಒಂದು ಎರರ್ ಆಬ್ಜೆಕ್ಟ್ ಅಂತ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಿ ಅದನ್ನು ಕೂಡ ನಾವು ರಿಟರ್ನ್ ಮಾಡ್ಬೋದು, ಓಕೆನಾ? It's just like map ಬದಲಿ ಒಂದು ಎರರ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ಆ ಎರರ್ ಆಬ್ಜೆಕ್ಟಿಗೆ ನೀವೇನು ಮಾಡ್ತೀರಾ, ಫೀಲ್ಡ್ಸ್ನ ಕ್ರಿಯೇಟ್ ಮಾಡ್ತೀರಾ, ಟೈಮ್ ಸ್ಟ್ಯಾಂಪು, ಸ್ಟೇಟಸ್ಸು, ಮೆಸೇಜು ಅಂತೇಳಿ. ಆ ಎರರ್ ಆಬ್ಜೆಕ್ಟ್ ಆಬ್ಜೆಕ್ಟ್ನ ಇಲ್ಲಿ ಒಳಗಡೆ ಕ್ರಿಯೇಟ್ ಮಾಡಿ ನೀವು ಅದಕ್ಕೆ ಡೇಟಾನ ಆ್ಯಡ್ ಮಾಡಿ ರಿಟರ್ನ್ ಮಾಡ್ತೀರಾ. ಸೊ ಬೇಸಿಕಲಿ ನಾವೇನು ಮಾಡಿದ್ವಿ, we completely avoided the try catch block inside our service, ಓಕೆನಾ? ಸಾರಿ, ಇನ್ಸೈಡ್ ಅವರ್ ಕಂಟ್ರೋಲರ್. ಅದೇ ರೀತಿ ಸರ್ವಿಸಲ್ಲೂ ಅಷ್ಟೇ, ನಾವು ಎಲ್ಲಿ ಬೇಕೋ ಅಲ್ಲಿ ಎಕ್ಸೆಪ್ಷನ್ನ ನಾವು ಥ್ರೋ ಮಾಡ್ತೀವಿ, ಓಕೆನಾ? ಇಲ್ಲೇನು ನಾವು ಟ್ರೈ ಕ್ಯಾಚ್ ಬ್ಲಾಕ್ ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಎಕ್ಸೆಪ್ಷನ್ನ ಥ್ರೋ ಮಾಡ್ತೀವಿ, ಎಕ್ಸೆಪ್ಷನ್ ಥ್ರೋ ಆದಾಗ ಆಟೋಮೆಟಿಕ್ಲಿ ಗ್ಲೋಬಲ್ ಎಕ್ಸೆಪ್ಷನ್ ಕ್ಲಾ ಕ್ಲಾಸ್ ಅದನ್ನು ಲಿಸನ್ ಮಾಡುತ್ತೆ, ಅಲ್ಲಿರೋ ಮೆಥಡ್ಸ್ಗಳು ಎಕ್ಸಿಕ್ಯೂಟ್ ಆಗ್ತಾ ಹೋಗುತ್ತೆ based upon the exceptions. Perfect, all right. So ಹಾಗಾದರೆ ನಾವು ಎಕ್ಸೆಪ್ಷನ್ ಬಗ್ಗೆ ಚೆನ್ನಾಗಿ ಕಲಿತಾ ಇದ್ದೀವಿ, ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ ಎಕ್ಸೆಪ್ಷನ್ಸ್ ಪಾರ್ಟಲ್ಲಿ. ಇನ್ನೊಂದು ಟಾಪಿಕ್ ಇದರಲ್ಲಿ ಕವರ್ ಮಾಡೋದಿದೆ, ಅದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿ ಎಕ್ಸೆಪ್ಷನ್ ಹ್ಯಾಂಡ್ಲಿಂಗ್ನ ನಾವು ರ್ಯಾಪಪ್ ಮಾಡೋಣ. Okay, next we will learn about Spring Security.